ಹೋಮ್ ಮೇಡ್ ಆಯಿಲ್ ಅಂತ ಹೇಳ್ಬೋದು. ಯಾಕಂದ್ರೆ ಮನೆಯಲ್ಲಿ ಪ್ರಿಪೇರ್ ಮಾಡಿರೋ ಆಯಿಲ್ ಇದು, ಎಲ್ಲಿಂದ ತಂದಿರೋ ಎಣ್ಣೆ ಅಲ್ಲ, ಇದು ನಾನೇ ಮಾಡಿರೋದು. ಯಾಕಂದ್ರೆ ನಮ್ಗಿದು ಪಾರ್ಲರ್ ಇರೋದ್ರಿಂದ ಸ್ಕಿನ್ ಕೇರ್ ಬಗ್ಗೆ, ಹೇರ್ ಕೇರ್ ಬಗ್ಗೆ ಗೊತ್ತಿರೋದ್ರಿಂದ ಇದು ನಾನೇ ಹದಿನಾರು ವರ್ಷದಿಂದ ಕಂಟಿನ್ಯೂ ಮಾಡಿರೋದು. ಹದಿನಾರು ವರ್ಷದಲ್ಲಿ ಇವತ್ತು ಸ್ಪೆಷಲ್ ಆಗಿ ನೂರೈವತ್ತು ಕೆಜಿ ಮಟ್ಟಕ್ಕೆ ನಿಂತಿದ್ದೀನಿ, ನಿಲ್ಸಿದ್ದೀರಾ ಅಂತ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಮ್ಮ Benaka Enterprises ಅಲ್ಲಿ ಇದು ಬಂದು ನಾಲ್ಕನೇ ಬ್ಯಾಚ್. ನಾಲ್ಕನೇ ಬ್ಯಾಚ್ ಅಲ್ಲಿ ನಿಮ್ಮಗಳ ಆಶೀರ್ವಾದದಿಂದ ಇವತ್ತು ನಮ್ಮ ಶಾಪ್ ಅಲ್ಲಿ ಸುಮಾರು ನೂರ ಐವತ್ತು ಕೆಜಿ ಎಣ್ಣೆನ ನಾಲ್ಕನೇ ಬ್ಯಾಚ್ ಆಗಿ ಮಾಡಿದೀವಿ. ನಿಜ ಹೇಳ್ಬೇಕು ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ನಾನು ಆಲ್ರೆಡಿ ಹದಿನೈದು ವರ್ಷದಿಂದ ಮಾಡ್ತಿದ್ದು. ಐದು ಕೆಜಿ ಆರು ಕೆಜಿ ನಮ್ಮ ಶಾಪ್ ಮಾತ್ರ ಉಪಯೋಗಿಸ್ಕೊತಿದ್ದು. ನಾನು ಯೂಟ್ಯೂಬ್ ಮಾಡೋದ್ಮೇಲೆ ಇಪ್ಪತ್ತೈದು ಕೆಜಿ, ಐವತ್ತು ಕೆಜಿ, ಎಂಬತ್ತು ಕೆಜಿ ಸೇಲ್ ಮಾಡಿ ಇವತ್ತು ನೂರ ಐವತ್ತು ಕೆಜಿ ಎಣ್ಣೆ ಇವತ್ತು ಪ್ರಿಪೇರ್ ಮಾಡಿದ್ನಿ. ಎಲ್ಲ ಇಲ್ಲೇ ಇದೆ, ಪ್ರತಿಯೊಂದು ವಿಡಿಯೋ ದಲ್ಲೂ ಇದೆ. ನಾನು ಈ ಎಣ್ಣೆ ಮಾಡ್ಬೇಕಾದ್ರೆ ನೂರೈವತ್ತು ಕೆಜಿ ಎಣ್ಣೆ ಮಾಡಿದೀನಿ. ಅದರಿಂದ ಜನಕ್ಕೆ ಏನು ಉಪಯೋಗ, ಜನ ತಗೋತಾರಂತ ನೀವು ಕೇಳಿರ್ಬೋದು. ಅದೇ ನಾನು ನಾನ್ ಮಾಡಿರೋ ಎಣ್ಣೆಯಲ್ಲಿ ಏನೇನ್ ಆಡ್ ಮಾಡಿದೀನಿ, ಅದರಿಂದ ಬೆನಿಫಿಟ್ ಉಪಯೋಗಗಳು ಏನಿದೆ ಅನ್ನೋದನ್ನ ಒಂದು ಸ್ಮಾಲ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಸುಮಾರು ನೈಸ್, ಇದು ಹೋಮ್ ಮೇಡ್ ಆಯಿಲ್ ಅಂತ ಹೇಳ್ಬೋದು. ಯಾಕಂದ್ರೆ ಮನೆಯಲ್ಲಿ ಪ್ರಿಪೇರ್ ಮಾಡಿರೋ ಆಯಿಲ್ ಇದು, ಎಲ್ಲಿಂದ ತಂದಿರೋ ಎಣ್ಣೆ ಅಲ್ಲ, ಇದು ನಾನೇ ಮಾಡಿರೋದು. ಯಾಕಂದ್ರೆ ನಮ್ಗೆ ಇದು ಪಾರ್ಲರ್ ಇರೋದ್ರಿಂದ ಸ್ಕಿನ್ ಕೇರ್ ಬಗ್ಗೆ, ಹೇರ್ ಕೇರ್ ಬಗ್ಗೆ ಗೊತ್ತಿರೋದ್ರಿಂದ ಇದು ನಾನೇ ಹದಿನಾರು ವರ್ಷದಿಂದ ಕಂಟಿನ್ಯೂ ಮಾಡಿರೋದು. ಹದಿನಾರು ವರ್ಷದಲ್ಲಿ ಇವತ್ತು ಸ್ಪೆಷಲ್ ಆಗಿ ನೂರೈವತ್ತು ಕೆಜಿ ಮಟ್ಟಕ್ಕೆ ನಿಂತಿದ್ದೀನಿ, ನಿಲ್ಸಿದ್ದೀರಾ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ಹೋಮ್ ಮೇಡ್ ಆಯಿಲ್ ಅಲ್ಲಿ ಸುಮಾರು ನಾನು ಏಳರಿಂದ ಎಂಟು ಜೊತೆ ಎಣ್ಣೆ ಆಡ್ ಮಾಡಿದ್ದೀನಿ. ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ತರದ್ದು ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿದ್ದೀನಿ. ನೈಸರ್ಗಿಕವಾಗಿ ಸಿಗುವ ಪದಾರ್ಥಗಳನ್ನು ಬಳಸ್ಕೊಂಡು ಪ್ಯೂರ್ ಹರ್ಬಲ್ಸ್, ಆಯುರ್ವೇದಿಕ್ ಹರ್ಬಲ್ಸ್ ಎರಡು ಮಿಕ್ಸ್ ಮಾಡ್ಕೊಂಡು ಮಾಡಿದೀವಿ. ಬಟ್ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಸುಮಾರು ಜನ ತಗೋತಾ ಇದ್ದಾರೆ, ಕಸ್ಟಮರು ನೀವು ಹೇಳ್ತಿದ್ದಾರೆ. ಕಸ್ಟಮರ್ ತಗೊಂಡಿರೋದಕ್ಕೆ ತಾನೇ ನಾನು ನೂರೈವತ್ತು ಕೆಜಿ ಎಣ್ಣೆ ಮಾಡ್ತಿರೋದು. ಆಮೇಲೆ ನಮ್ಮ ಎಣ್ಣೆ ಬಂದು ರೀಸನಬಲ್ ಪ್ರೈಸ್ ಇರುತ್ತೆ ನೋಡಿ. ಇದು ಬಂದು ಟೂ ಫಿಫ್ಟಿ ಎಮ್ ಎಲ್, ಕಾಲು ಕೆಜಿ ಎಣ್ಣೆ ಇರುತ್ತೆ. ಕಾಲು ಕೆಜಿ ಎಣ್ಣೆ ಜಸ್ಟ್ ಟೂ ಫಿಫ್ಟಿ ರುಪೀಸ್ ಆಗಿ ಕೊಡ್ತಾ ಇರ್ತೀವಿ. ಇದಕ್ಕಿಂತ ಹೆಚ್ಚಿಗೆ ಕ್ವಾಂಟಿಟಿ ಅರ್ಧ ಕೆಜಿ, ಒಂದ್ ಕೆಜಿ ಸುಮಾರು ಜನ ತಗೋತಾ ಇದ್ದೀರಾ. ಜಸ್ಟ್ ಟೂ ಫಿಫ್ಟಿ ಮಾತ್ರ ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಈಗ ಎಣ್ಣೆ ಹೋಮ್ ಮೇಡ್ ತೋರಿಸೋದ್ರಿಂದ ಬೆನಿಫಿಟ್ ಏನು ಅಂತ ನೀವು ಕೇಳ್ತಾ ಇದ್ದೀರಾ. ಬಟ್ ನಾನು ಹೇಳ್ತಾ ಇದ್ದೀನಿ, ಈ ಎಣ್ಣೆ ಯೂಸ್ ಮಾಡೋದ್ರಿಂದ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ, ಒಂದ್ ಪಾಯಿಂಟ್. ಎರಡನೇ ಪಾಯಿಂಟ್, ಒಟ್ಟು ಅಂದ್ರೆ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ತಲೆಯಲ್ಲಿ ನೆವೆ ಅಲರ್ಜಿ ಕಡಿಮೆ ಆಗುತ್ತೆ, ಮತ್ತೆ ರಿಲ್ಯಾಕ್ಸ್ ಆಗುತ್ತೆ. ಯಾಕಂದ್ರೆ ಆ ತರ ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿರ್ತೀವಿ. ಅದೇನೇನು ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿದೀವಿ ಅಂತ ಸ್ಕ್ರೀನ್ ಮೇಲೆ ವಿಡಿಯೋ ಬರ್ತಿರುತ್ತೆ. ಫ್ರೆಂಡ್ಸ್, ಇದು ತುಂಬಾ ನಿಜ ಹೇಳ್ಬೇಕು ಅಂದ್ರೆ ರೀಸನಬಲ್ ಪ್ರೈಸ್ಗೆ ಹೋಮ್ ಮೇಡ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಆಲ್ಮೋಸ್ಟ್ ಎಲ್ಲರೂ ಪ್ರಿಪೇರ್ ಮಾಡ್ಬೋದು, ಯಾರು ಮಾಡಕ್ಕಾಗಲ್ಲ ಅಂತ ಎಲ್ಲರೂ ಮಾಡ್ಬೋದು. ಬಟ್ ಆದ್ರೆ ಯಾರಿಗೆ ಅವಶ್ಯಕತೆ ಇದೆ, ಯಾರು ಮಾಡ್ಕೊಳಕ್ ಆಗಲ್ಲ ಅನ್ನೋರು ಖಂಡಿತ ಬುಕ್ ಮಾಡ್ಕೊಳ್ಳಿ, ನಾವು ಕಳ್ಸ್ಕೊಡ್ತೀವಿ. ಮತ್ತೆ ಮನೇಲಿ ಕೂಡ ಮಾಡ್ಕೊಳ್ಳೋರು ಆರಾಮಾಗಿ ಮಾಡ್ಕೊಳ್ಳಿ. ಯಾಕಂದ್ರೆ ಇದ್ರಲ್ಲಿ ಬಂದು ತುಂಬಾ ಚೆನ್ನಾಗಿರೋ ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿದೀವಿ. ಈಗ ನೋಡಿ, ನಾನು ನೂರು ಕೆಜಿ ಎಣ್ಣೆಗೆ ಇಪ್ಪತ್ತೈದು ಕೆಜಿ ಹರಳೆಣ್ಣೆ ಮಿಕ್ಸ್ ಮಾಡಿದ್ದೀನಿ. ಇಪ್ಪತ್ತೈದು ಕೆಜಿ ಎಣ್ಣೆ ಎಣ್ಣೆಗೆ ಹತ್ತು ಕೆಜಿ ಆಲಿವ್ ಆಯಿಲ್ ಎಣ್ಣೆ ಮಿಕ್ಸ್ ಮಾಡಿದ್ದೀನಿ. ಹತ್ತು ಕೆಜಿ ಆಲಿವ್ ಆಯಿಲ್ಗೆ ಐದು ಕೆಜಿ ಆಲ್ಮಂಡ್ ಆಯಿಲ್ ಮಿಕ್ಸ್ ಮಾಡಿದ್ದೀನಿ. ಆ ತರ ಕ್ವಾಂಟಿಟಿ ವೈಸ್ ಎಷ್ಟೆಷ್ಟು ಬೇಕೋ ಆ ಥರದಲ್ಲಿ ಮಿಕ್ಸ್ ಮಾಡಿ ಒಂದು ಕೂದಲು ಉದ್ರಕ್ಕೆ ಏನ್ ಮಾಡ್ಬೇಕು, ಕೂದಲು ಉದ್ರೋದ್ ನಿಲ್ಲಕ್ಕೆ ಏನ್ ಮಾಡ್ಬೇಕು, ಕೂದಲು ಬೆಳೆಯಕ್ಕೆ ಏನ್ ಮಾಡ್ಬೇಕು, ನಮ್ಗೆ ರಿಲ್ಯಾಕ್ಸ್ ಆಗಕ್ಕೆ ಏನ್ ಮಾಡ್ಬೇಕು, ತಲೆ ಒಟ್ಟು ಹೋಗಕ್ಕೆ ಏನ್ ಮಾಡ್ಬೇಕು ಅನ್ನೋ ಒಂದೆಲ್ಲ ನೋಡ್ಕೊಂಡು ಇಂಗ್ರೀಡಿಯೆಂಟ್ಸ್ ಆಡ್ ಮಾಡಿರೋದು. ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಹೋಗ್ತಿದೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ರು ರೀಸನಬಲ್ ಪ್ರೈಸ್ ಇದೆ, ಆರಾಮಾಗಿ ಯೂಸ್ ಮಾಡಿ. ಇದ್ರ ಬಗ್ಗೆ ಇನ್ನ ಏನೇ ಡೌಟ್ ಇದ್ರು ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ಸ್ಮಾಲ್ ಟು ಇದೊಂದು ಚಿಕ್ಕ ಬಾಟಲ್ ಇನ್ನೂರ ಐವತ್ತು ಎಮ್ ಎಲ್ ಇರುತ್ತೆ. ಇನ್ನೂರ ಐವತ್ತು ಎಮ್ ಎಲ್ ಇಂದ ಸುಮಾರು ಒಂದ್ ಕೆಜಿ ಎರಡು ಕೆಜಿ ವರೆಗೂ ಸಿಗುತ್ತೆ. ಯಾರಿಗ್ ಬೇಕಾದ್ರೂ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಇದ್ರ ಬಗ್ಗೆ ಏನೇ ಡೀಟೇಲ್ಸ್ ಇದ್ರು ನಮಗೆ ನೇರವಾಗಿ ಮೆಸೇಜ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.